ಹೇಗೆ ನಮ್ಮ ಆಹಾರದಲ್ಲಿ ಕೊಬ್ಬಿನ ಅಂಶ ಅಥವಾ ಎಣ್ಣೆ ಅಂಶ ಇರಬೇಕು, ಅದೇ ಥರ ನಮ್ಮ ದೇಹದಲ್ಲಿ ಕೊಲೆಸ್ಟ್ರಾಲ್ ಸಹ ಬೇಕೇ ಬೇಕು. ಕೊಲೆಸ್ಟ್ರಾಲ್ ಬೇಕೇ ಬೇಕು. ಕೊಲೆಸ್ಟ್ರಾಲ್ ಇಲ್ಲ ಅಂದರೆ ಮನುಷ್ಯ ಬದುಕೋದಕ್ಕೆ ಸಾಧ್ಯ ಇಲ್ಲ. ಸೊ ಅತಿಯಾದ ಉಪ್ಪಿನ ಕಾರಣ ಹೃದಯದ ರಕ್ತನಾಳಗಳಲ್ಲಿ ಒಳಗಡೆ ಎಂಡೋಥಿಲಿಯಂ ಘಾಸಿ ಆದಾಗ ಆ ಘಾಸಿ ಆಗಿರೋ ಭಾಗದಲ್ಲಿ ಹೋಗಿ ಕೊಬ್ಬು ಕೊಲೆಸ್ಟ್ರಾಲ್ ಕೂಡ್ಕೊಳ್ತಾ ಹೋಗುತ್ತೆ. ಯಾವ ಅಡುಗೆ ಎಣ್ಣೆಯಲ್ಲೂ ಕೊಲೆಸ್ಟ್ರಾಲ್ ಇಲ್ಲ, ಯಾವ ಎಣ್ಣೆ ಬೀಜಗಳಲ್ಲೂ ಕೊಲೆಸ್ಟ್ರಾಲ್ ಇಲ್ಲ, ಯಾವ ಸಸ್ಯಾಹಾರದಲ್ಲೂ ಕೊಲೆಸ್ಟ್ರಾಲ್ ಇಲ್ಲ. ಕೊಲೆಸ್ಟ್ರಾಲ್ ಇರೋದು ಮಾಂಸಾಹಾರದಲ್ಲಿ. ಬಿಸಿಲಿಗೆ ಹೋಗದೆ ಹೆಚ್ಚಿಗೆ ಮಾಡ್ತಾ ಇರೋ ಕೊಲೆಸ್ಟ್ರಾಲ್ಗೆ ನಾವು ಬಿಸಿಲಿಗೆ ಹೋಗಿ ಸರಿ ಮಾಡ್ಕೋಬೇಕಾ, ಔಷಧಿಗಳು ತಗೋಬೇಕಾ?
ಕೊಲೆಸ್ಟ್ರಾಲ್ ನಮಗೆ ಯಾವ್ಯಾವ ಆಹಾರದಿಂದ ಹೆಚ್ಚಾಗುತ್ತೆ? ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ಈ ಸರಣಿಯಲ್ಲಿ ನಾವು ಈಗ ಕೊಲೆಸ್ಟ್ರಾಲ್ ಬಗ್ಗೆ ಮಾತಾಡಬೇಕಾಗಿದೆ. ಕೊಲೆಸ್ಟ್ರಾಲ್ ಬಗ್ಗೆ ನಮಗೆ ತುಂಬ ತಪ್ಪು ತಿಳುವಳಿಕೆಯೂ ಇದೆ. ಕೊಲೆಸ್ಟ್ರಾಲ್ ಕೆಲವರು ಹೇಳ್ತಾರೆ, ಈಗ ಬಿ ಎಂ ಹೆಗಡೆ ಅಂತವರು ಕೊಲೆಸ್ಟ್ರಾಲ್ ಇರಲೇಬೇಕು ದೇಹದಲ್ಲಿ, ಕೊಲೆಸ್ಟ್ರಾಲ್ ಇಲ್ಲದೇ ಇದ್ದರೆ ಬದುಕು ಹೇಗೆ ಬದುಕ್ತೀರಿ ಅನ್ನುವಂಥ ಒಂದು ವಾದವನ್ನು ಮುಂದಿಡ್ತಾರೆ. ನೀವು ಎಗ್ ಅಂತ ಬಂದಾಗ ಬಿ ಎಂ ಹೆಗಡೆ ಅವರು ಹೇಳ್ತಾರೆ, ಇಡೀಯದಾಗಿ ಎಗ್ ತಿನ್ನದೇ ಇದ್ದರೆ ಎಗ್ಗನ್ನು ತಿನ್ನಬೇಡಿ, ನೀವು ಮುಟ್ಟಾಳ್ರು, ನೀವು ಅದನ್ನು ತಿನ್ನಬೇಡಿ, ಎಲ್ಲೋ ತಿನ್ನದೇ ಇದ್ದರೆ ಎಗ್ಗನ್ನು ತಿನ್ನುವ ಅಗತ್ಯವಿಲ್ಲ ಅಂತಾರೆ. ಈ ಥರದ ಬೇರೆ ಬೇರೆ ವಾದಗಳು ಇವೆಲ್ಲ ಕೊಲೆಸ್ಟ್ರಾಲ್ ಬಗ್ಗೂ ಇದೆ. ಹಾಗಾಗಿ ಇವತ್ತು ಕೊಲೆಸ್ಟ್ರಾಲು ಮತ್ತು ಅದರ ಸಮಸ್ಯೆಗಳು, ಅದರ ಪರಿಹಾರಗಳು, ಇದರ ಬಗ್ಗೆ ಮಾತಾಡೋಣ ಅಂತ ರಾಜಶೇಖರ್ ಅವರ ಎದುರು ಕೂತಿದ್ದೇನೆ. ನಮಸ್ತೆ ಸರ್.
ನಮಸ್ತೆ ಸರ್.
ಹೇಳಿ, ಈ ಕೊಲೆಸ್ಟ್ರಾಲ್ ಬಗ್ಗೆ. ತಕ್ಷಣ ನಮಗೆ ಕೊಲೆಸ್ಟ್ರಾಲ್ ಅಂದ್ಕೂಡಲೇ ಇವತ್ತು ಡಾಕ್ಟರ್ ಹತ್ರ ಹೋಗೋದು, ಪರೀಕ್ಷೆ ಮಾಡಿಸೋದು, ಆಮೇಲೆ ಒಂದು ಟ್ಯಾಬ್ಲೆಟ್ ಹಾಕ್ತಾರೆ, ಇನ್ನೊಂದು ಮಗದೊಂದು, ಇದು ಸಹಜವಾದ ಪ್ರಕ್ರಿಯೆ.
ಹೌದು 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 ಹೌದು.
ಈ ಕೊಲೆಸ್ಟ್ರಾಲ್ ಅಂದ್ರೆ ಏನು?
ಕೊಲೆಸ್ಟ್ರಾಲ್ ಅನ್ನತ್ತಂತಂದರೆ ಅದು ಆಹಾರದ ಒಂದು ಅಂಶನೇ. ಅಂದರೆ ನಮಗೆ ಕೊಬ್ಬಿನ ಅಂಶದ ಜೊತೆಗೆ ಕೊಲೆಸ್ಟ್ರಾಲು ನಮಗೆ ಬೇಕು.
ಕೊಬ್ಬು.
ಹೇಗೆ ನಮ್ಮ ಆಹಾರದಲ್ಲಿ ಕೊಬ್ಬಿನ ಅಂಶ ಅಥವಾ ಎಣ್ಣೆ ಅಂಶ ಇರಬೇಕು, ಅದೇ ಥರ ನಮ್ಮ ದೇಹದಲ್ಲಿ ಕೊಲೆಸ್ಟ್ರಾಲ್ ಸಹ ಬೇಕೇ ಬೇಕು. ಕೊಲೆಸ್ಟ್ರಾಲ್ ಬೇಕೇ ಬೇಕು. ಕೊಲೆಸ್ಟ್ರಾಲ್ ಇಲ್ಲ ಅಂದರೆ ಮನುಷ್ಯ ಬದುಕೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಕೊಲೆಸ್ಟ್ರಾಲ್ ಹಾಗಿದ್ರೆ ಯಾಕೆ ಬೇಕು ಅಂತಂದರೆ ಅದು ಜೀವಕೋಶಗಳ ಪೊರೆ ರಚನೆಗೆ ಕೊಲೆಸ್ಟ್ರಾಲ್ ಬೇಕು, ಭಾಳಷ್ಟು ಹಾರ್ಮೋನುಗಳ ರಚನೆಗೆ ಕೊಲೆಸ್ಟ್ರಾಲ್ ಬೇಕು, ಆಮೇಲೆ ವಿಟಮಿನ್ ಡಿ ಉತ್ಪಾದನೆಗೆ ಕೊಲೆಸ್ಟ್ರಾಲ್ ಬೇಕು. ಬಟ್ ಕೊಲೆಸ್ಟ್ರಾಲ್ ಒಂದು ಮಟ್ಟದಲ್ಲಿ ಇರಬೇಕು. ಸೊ ಅದೊಂದು ಸಹಜವಾಗಿ ಒಂದು ಟೋಟಲ್ ಕೊಲೆಸ್ಟ್ರಾಲ್ ಅಂತ ಇನ್ನೂರು ಅಂತ ಹೇಳ್ತಾರಲ್ಲ, ಕೊಲೆಸ್ಟ್ರಾಲ್ ಇರಲೇಬೇಕು. ಒಂದು ಹತ್ತು ಇಪ್ಪತ್ತು ಮೂವತ್ತು ಪರ್ಸೆಂಟ್ ವೇರಿಯೇಷನ್ ಆದರೆ ಅದರಿಂದ ಸಮಸ್ಯೆ ಏನಲ್ಲ. ಬಟ್ ತೀರಾ ಕೊಲೆಸ್ಟ್ರಾಲ್ ಕಡಿಮೆ ಆದರೆ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗುತ್ತೆ. ತೀರಾ ಕೊಲೆಸ್ಟ್ರಾಲ್ ಕಡಿಮೆ ಆದರೆ ನಮ್ಮಲ್ಲಿ ಹಾರ್ಮೋನ್ ಉತ್ಪಾ ಉತ್ಪಾದನೆ ಎಲ್ಲ ವೇರಿಯೇಷನ್ ಆಗುತ್ತೆ. ಅದೇ ಥರ ತುಂಬ ಅಬ್ನಾರ್ಮಲ್ ಆದರೂ ಸಹ ಕೊಲೆಸ್ಟ್ರಾಲು ನಮ್ಮ ಬ್ಲಾಕೇಜ್ಗೆ ಕಾರಣ ಆಗುತ್ತೆ.
ಹಾಂ
ಸೊ ಹೇಗೆ ಕೊಲೆಸ್ಟ್ರಾಲಿಂದ ನೇರವಾಗಿ ಬ್ಲಾಕೇಜ್ ಆಗಲ್ಲ. ನಾನು ಹೈ ಬಿ ಪಿ ಒಂದು ಸಂಚಿಕೆಯಲ್ಲಿ ನಾನು ಹೇಳಿದ್ದೆ. ಸೊ ಅತಿಯಾದ ಉಪ್ಪಿನ ಕಾರಣ ಹೃದಯದ ರಕ್ತನಾಳಗಳಲ್ಲಿ ಒಳಗಡೆ ಎಂಡೋಥಿಲಿಯಂ ಘಾಸಿ ಆದಾಗ ಆ ಘಾಸಿ ಆಗಿರೋ ಭಾಗದಲ್ಲಿ ಹೋಗಿ ಕೊಬ್ಬು ಕೊಲೆಸ್ಟ್ರಾಲ್ ಕೂಡ್ಕೊಳ್ತಾ ಹೋಗುತ್ತೆ. ಹೀಗಾಗಿ ಅತಿಯಾದ ಕೊಲೆಸ್ಟ್ರಾಲ್ ನಮಗೆ ಒಳ್ಳೆಯದೇನಲ್ಲ, ಬಟ್ ಕೊಲೆಸ್ಟ್ರಾಲ್ ಅಂತೂ ಬೇಕೇ ಬೇಕು.
ಕೊಲೆಸ್ಟ್ರಾಲ್ ಅಂದರೆ ಏನು?
ಕೊಲೆಸ್ಟ್ರಾಲ್ ಅದು ಒಂದು ಅಂಶನೇ. ಹೇಗೆ ಕೊಬ್ಬು ಅಥವಾ ಗ್ಲೂಕೋಸು ಅಥವಾ ವಿಟಮಿನ್ಸು, ಖನಿಜಾಂಶಗಳು ಅಂತ ನಾವೇನು ಸಹಜವಾಗಿ ಕರಿತೀವಲ್ಲ, ಆಹಾರದ ಅಂಶಗಳು ಅಂತೀವಲ್ಲ, ಅದು ಸಹ ಒಂದು ರೀತಿ ನಮಗೆ ಬೇಕಾಗಿರೋ ಒಂದು ಅಂಶನೇ.
ಹ್ಞೂ ಸಹಜವಾಗಿ ಬದುಕುವಂಥ, ಆರೋಗ್ಯಪೂರ್ಣವಾಗಿ ಬದುಕುವಂಥ ಮನುಷ್ಯನಿಗೆ ಕೊಲೆಸ್ಟ್ರಾಲ್ ಪ್ರಮಾಣ ಎಷ್ಟಿರಬೇಕು?
ಸೊ ಸಹಜವಾಗಿ ಗ ಎಲ್ಲ ಟೋಟಲ್ ಕೊಲೆಸ್ಟ್ರಾಲ್ ಅಂದರೆ L D L cholesterol, V L D L cholesterol, H D L cholesterol ಇವೆಲ್ಲ ಸೇರಿದರೆ ಒಟ್ಟಾರೆ ಇನ್ನೂರಕ್ಕಿಂತ ಕಡಿಮೆ ಇರಬೇಕು.
ಹ್ಞೂ ಹ್ಞೂ
ಸೊ ಸಹಜವಾಗಿರಬೇಕು.
ಕೊಲೆಸ್ಟ್ರಾಲ್ ಹೆಚ್ಚಾದರೆ ಆಗುವ ಅನಾಹುತಗಳೇನು?
ಸಹಜವಾಗಿ ಕೊಲೆಸ್ಟ್ರಾಲ್ ಹೆಚ್ಚಾದಾಗ ನಮ್ಮ ಆಹಾರದಲ್ಲಿ ಉಪ್ಪು ಹೆಚ್ಚಿಗೆ ಇದ್ದಾಗ, ನಮ್ಮ ಆಹಾರದಲ್ಲಿ ಉಪ್ಪು ಹೆಚ್ಚಿಗೆ ಇದೆ ಅಂದಾಗ ಸಹಜವಾಗಿ ಬ್ಲಾಕೇಜಸ್ ಆಗ್ತಾ ಹೋಗುತ್ತೆ.
ಕೊಲೆಸ್ಟ್ರಾಲ್ ನಮಗೆ ಯಾವ್ಯಾವ ಆಹಾರದಿಂದ ಹೆಚ್ಚಾಗುತ್ತೆ?
ಹಾಂ, ಕೊಲೆಸ್ಟ್ರಾಲ್ ಅಂತಂದಾಗ ಅದು ಸಸ್ಯಾಹಾರದಲ್ಲಿ ಕೊಲೆಸ್ಟ್ರಾಲ್ ಇಲ್ಲ, ಮಾಂಸಾಹಾರದಲ್ಲಿ ಮಾತ್ರ ಕೊಲೆಸ್ಟ್ರಾಲ್ ಇದೆ.
ಹ್ಞೂ ಹ್ಞೂ
ಸಸ್ಯಾಹಾರದಲ್ಲಿ ಕೊಲೆಸ್ಟ್ರಾಲ್ ಇಲ್ಲ ಅಂತಂದಾಗ ಸಹಜವಾಗಿ ತೆಂಗಿನಕಾಯಲ್ಲಿ ಕೊಲೆಸ್ಟ್ರಾಲ್ ಇಲ್ಲ, ತೆಂಗಿನಕಾಯಲ್ಲಿ ಕೊಬ್ಬಿನಾಂಶ ಇದೆ, ಕೊಬ್ಬಿನಾಂಶನೇ ಬೇರೆ, ಕೊಲೆಸ್ಟ್ರಾಲೇ ಬೇರೆ. ತೆಂಗಿನಕಾಯಲ್ಲಿ ಕೊಬ್ಬಿನಾಂಶ ಮಾತ್ರ ಇದೆ, ಅದರಲ್ಲಿ ಕೊಲೆಸ್ಟ್ರಾಲ್ ಇಲ್ಲ. ತೆಂಗಿನಕಾಯಲ್ಲಿ ಕೊಲೆಸ್ಟ್ರಾಲ್ ಇಲ್ಲ ಅಂದರೆ ಸಹಜವಾಗಿ ತೆಂಗಿನ ಎಣ್ಣೆಯಲ್ಲೂ ಕೊಲೆಸ್ಟ್ರಾಲ್ ಇಲ್ಲ. ಹಾಗೆ ಕಡಲೆ ಬೀಜದಲ್ಲಿ ಕೊಲೆಸ್ಟ್ರಾಲ್ ಇಲ್ಲ, ಅದು ನೈಸರ್ಗಿಕವಾಗಿಯೇ ಇಲ್ಲ. ಅದು ಕಡಲೆ ಬೀಜದಲ್ಲಿ ಕೊಲೆಸ್ಟ್ರಾಲ್ ಇಲ್ಲ ಅಂದರೆ ಕಡಲೆಕಾಯಿ ಎಣ್ಣೆಯಲ್ಲೂ ಇಲ್ಲ, ಯಾವ ಅಡುಗೆ ಎಣ್ಣೆಯಲ್ಲೂ ಕೊಲೆಸ್ಟ್ರಾಲ್ ಇಲ್ಲ, ಯಾವ ಎಣ್ಣೆ ಬೀಜಗಳಲ್ಲೂ ಕೊಲೆಸ್ಟ್ರಾಲ್ ಇಲ್ಲ, ಯಾವ ಸಸ್ಯಾಹಾರದಲ್ಲೂ ಕೊಲೆಸ್ಟ್ರಾಲ್ ಇಲ್ಲ. ಕೊಲೆಸ್ಟ್ರಾಲ್ ಇರೋದು ಮಾಂಸಾಹಾರದಲ್ಲಿ. ಮಾಂಸಾಹಾರದಲ್ಲಿ ಅಂತಂದಾಗ ಸೊ ಅದು ಹಾಲಲ್ಲಿ ಅಲ್ಪ ಪ್ರಮಾಣದಲ್ಲಿದೆ. ಒಂದು ನೂರು ಎಮ್ ಎಲ್ ಹಾಲಲ್ಲಿ ಸುಮಾರು ಹತ್ತು ಎಮ್ ಜಿ ಅಷ್ಟಿರುತ್ತೆ. ಮತ್ತು ತುಪ್ಪದಲ್ಲಿ ಒಂದು ಮುನ್ನೂರೈವತ್ತು ಎಮ್ ಜಿ ಅಷ್ಟು ಕೊಲೆಸ್ಟ್ರಾಲ್ ಇರುತ್ತೆ. ನೂರು ಗ್ರಾಮ್ ತುಪ್ಪದಲ್ಲಿ ಮುನ್ನೂರೈವತ್ತು ಜಾಸ್ತಿ ಇದ್ದರೂ ಸಹ ನಾವು ತಿನ್ನೋದು ಒಂದು ಐದು ಎಮ್ ಎಲ್ ಸಹಜವಾಗಿ ಒಂದು ಚಮಚ ಎಣ್ಣೆ ತೊಗೋಬೋದು, ಅದೇ ನಮಗೆ ಹೆಚ್ಚಿಗೆ ಏನನ್ಸಲ್ಲ. ಹಾಗೆ ಮಾಂಸ, ಕುರಿ, ಕೋಳಿ ಮತ್ತು ಮೇಕೆ ಇಂಥದ್ರಲ್ಲಿ ನೂರು ಗ್ರಾಮಲ್ಲಿ ಒಂದು ಎಪ್ಪತ್ತರಿಂದ ಎಂಬತ್ತು ಎಮ್ ಜಿ ಅಷ್ಟು ಕೊಲೆಸ್ಟ್ರಾಲ್ ಇದೆ. ವಾರಕ್ಕೊಮ್ಮೆ ಅಲ್ಪ ಪ್ರಮಾಣದಲ್ಲಿ ಮಾಂಸಾಹಾರಿಗಳು ತೊಳೆದಾದರೆ ಸಮಸ್ಯೆ ಏನಿಲ್ಲ. ಹಾಗೇನೇ ಸೊ ಎಲ್ಲ ಆಹಾರಗಳಲ್ಲೂ ಮೊಟ್ಟೆ, ಮಾಂಸ ಇದೆಲ್ಲದರೂ ಕೊಲೆಸ್ಟ್ರಾಲ್ ಇದೆ. ಬಟ್ ಇಲ್ಲೇನಂತಂದರೆ ಮಾಂಸಾಹಾರದಲ್ಲಿ ಕೊಲೆಸ್ಟ್ರಾಲ್ ಇದೆ, ಆ ಮಾಂಸಾಹಾರದಲ್ಲಿ ಎಣ್ಣೆ ಒಂದಷ್ಟು ಬೆರೆಸಿ ನಾವು ಎಣ್ಣೆ ಹೆಚ್ಚಿಗೆ ತೊಗೊಂಡಾಗ ನಮ್ಮ ದೇಹದಲ್ಲೂ ಹೆಚ್ಚಿಗೆ ಉತ್ಪತ್ತಿ ಆಗುತ್ತೆ.
ಹೌದು. ಈಗ ಸಸ್ಯಾಹಾರಿಗಳಲ್ಲೂ ಕೊಲೆಸ್ಟ್ರಾಲ್ ಅತಿಯಾಗಿ ಕೆಲವು ಸರಿ ಅನಾಹುತ ಆದದ್ದು ಇದೆಯಲ್ಲ, ಅದೇ.
ಹೌದು. ಸೊ ಮಾಂಸಾಹಾರದಲ್ಲಿ ಕೊಲೆಸ್ಟ್ರಾಲ್ ಇದೆ, ಆದರೆ ಮಾಂಸಾಹಾರ ಸೇವನೆ ಮಾಡದೇ ಇರೋ ಸಸ್ಯಾಹಾರಗಳಲ್ಲೂ ಸಹ ಕೊಲೆಸ್ಟ್ರಾಲ್ ಜಾಸ್ತಿ ಆಗ್ತಾ ಇದೆ.
ಹ್ಞೂ
ಅದು ಯಾಕೆ ಅಂತಂದರೆ ನಾವು ತಿನ್ನೋ ಅನ್ನ ತಿಂದರೂ ಕೊಲೆಸ್ಟ್ರಾಲ್ ನಮ್ಮ ದೇಹದಲ್ಲಿ ರಚನೆ ಆಗುತ್ತೆ, ನಮ್ಮ ದೇಹನೇ ಕೊಲೆಸ್ಟ್ರಾಲ್ ತಯಾರು ಮಾಡ್ಕೊಳ್ಳೋ ಸಾಮರ್ಥ್ಯ ನಮ್ಮ ದೇಹಕ್ಕಿದೆ. ನೀವು ಹಣ್ಣು ತಿಂದರೂ ಸಹ ಕೊಲೆಸ್ಟ್ರಾಲ್ ರಚನೆ ಆಗುತ್ತೆ. ಹುಲ್ಲು ತಿಂದ ಕುರಿಗಳಲ್ಲಿ ಕೊಲೆಸ್ಟ್ರಾಲ್ ಫಾರ್ಮೇಷನ್ ಆಗೋದೇ ಈ ಒಂದು ಕಾನ್ಸೆಪ್ಟಲ್ಲಿ. ಸೊ ಹುಲ್ಲು ತಿನ್ನೋ ಹಸುಗಳ ಹಾಲಲ್ಲಿ ಕೊಲೆಸ್ಟ್ರಾಲ್ ಎಲ್ಲಿಂದ ಬಂತು? ಹುಲ್ಲಲ್ಲಿ ಕೊಲೆಸ್ಟ್ರಾಲ್ ಇಲ್ಲ, ಬಟ್ ಹಾಲಲ್ಲಿ ಕೊಲೆಸ್ಟ್ರಾಲ್ ಬಂತು. ಯಾಕೆಂತಂದರೆ ಎಲ್ಲ ಜೀವಿಗಳು ಸಹ ತಮ್ಮ ದೇಹಕ್ಕೆ ಬೇಕಾಗಿರೋ ಕೊಲೆಸ್ಟ್ರಾಲ್ನ ಅದು ಉತ್ಪಾದನೆ ಮಾಡ್ಕೊಳ್ಳೋ ಸಾಮರ್ಥ್ಯ ಇದೆ. ಹೀಗಾಗಿ ಸೊ ಕೊಲೆಸ್ಟ್ರಾಲ್ ನಮ್ಮ ದೇಹದಲ್ಲೇ ತಯಾರಾಗ್ತಾ ಇರುತ್ತೆ. ಯಾಕೆ ಹೆಚ್ಚಿಗೆ ಆಗುತ್ತೆ ಅಂತಂದರೆ ಇವತ್ತು ಬಿಸಿಲಿಗೆ ಹೋಗ್ತಾ ಇಲ್ಲ, ಬಿಸಿಲಿಗೆ ಹೋದರೆ ನಮ್ಮ ಚರ್ಮದ ಅಡಿ ವಿಶಿಷ್ಟವಾದ cholesterol seven dehydro cholesterol ಅಂತ ಸ್ಟೋರೇಜ್ ಮಾಡ್ಕೊಂಡಿರುತ್ತೆ. ಆ ಚರ್ಮದ ಮೇಲೆ ಬಿಸಿಲು ಬಿದ್ದಾಗ ಚರ್ಮದ ಅಡಿ ಇರೋ ಕೊಲೆಸ್ಟ್ರಾಲು ವಿಟಮಿನ್ ಡಿ ಆಗಿ ಪರಿವರ್ತನೆ ಆಗುತ್ತೆ.
ಹಾಂ,
ಹೀಗಾಗಿ ವಿಟಮಿನ್ ಡಿ ಹೆಚ್ಚಿಗೆ ನಮ್ಮ ದೇಹ ಉತ್ಪತ್ತಿ ಮಾಡ್ಕೊಳ್ಳುತ್ತೆ, ಕೊಲೆಸ್ಟ್ರಾಲ್ ತಗ್ಗುತ್ತೆ. ಅವಾಗ ಬಿಸಿಲಿಗೆ ಹೋಗಲಿಲ್ಲ ಅಂದರೆ ಸಹಜವಾಗಿ ವಿಟಮಿನ್ ಡಿ ಉತ್ಪತ್ತಿ ಆಗಲ್ಲ, ಕೊಲೆಸ್ಟ್ರಾಲ್ ಕಡಿಮೆ ಆಗೋದಿಲ್ಲ,
ಅಲ್ಲಿದ್ದದ್ದು ಹಾಗೆ ಉಳಿತದೆ. ಅದು
ಉದ್ದೇ ಉಳುತ್ತೆ. ಹೀಗೆ ಬಿಸಿಲಿಗೆ ಹೋಗದೆ ಹೆಚ್ಚಿಗೆ ಮಾಡ್ತಾ ಇರೋ ಕೊಲೆಸ್ಟ್ರಾಲ್ಗೆ ನಾವು ಬಿಸಿಲಿಗೆ ಹೋಗಿ ಸರಿ ಮಾಡ್ಕೋಬೇಕಾ, ಔಷಧಿಗಳು ತಗೋಬೇಕಾ?
ಫ್ಯಾಟಿ ಲಿವರ್ ಅಂದ್ರೇನು?
ಫ್ಯಾಟಿ ಲಿವರ್ ಅಂದರೆ ಫ್ಯಾಟ್ ಹೆಚ್ಚಿಗೆ ಕೊಬ್ಬಿನ ಅಂಶ ಲಿವರಲ್ಲಿ ಸೇರ್ಕೊಳ್ಳುವಂಥದ್ದು. ಅದು ಅತಿಯಾದ ಮಾಂಸಾಹಾರದಿಂದ ಆಗ್ಬೋದು, ಅತಿಯಾದ ಅಡುಗೆ ಎಣ್ಣೆಯಿಂದ ಆಗ್ಬೋದು, ಅಥವಾ ನಟ್ಸಿಂದಾನೇ ಹೆಚ್ಚಿಗೆ, ಅಂದರೆ ಎಣ್ಣೆ ಬೀಜಗಳಲ್ಲೂ ಸಹಜವಾಗಿ ಮೂವತ್ತರಿಂದ ನಲವತ್ತು ಗ್ರಾಮ್ ಅಷ್ಟು ಎಣ್ಣೆ ಅಂಶ ಇರುತ್ತೆ, ಅಥವಾ ಆಲ್ಕೋಹಾಲಿಕ್ಸಲ್ಲೂ ಸಹ ಇದು ಆಗ್ತಾ ಹೋಗ್ಬೋದು. ಅಥವಾ ಬಿಸಿಲಿಗೆ ಹೋಗದೆ ಸೊ ನಾವು ಹೆಚ್ಚಿಗೆ ಫ್ರೂಟ್ಸ್ ತಿಂದರೆ, ಅಂದರೆ ಫ್ರೂಟ್ಸಲ್ಲಿ ಹೈ ಕ್ಯಾಲರಿ ಫ್ರೂಟ್ಸು ತುಂಬ ಹೆಚ್ಚಿಗೆ ಮೂರೊತ್ತು ಊಟ ಮಾಡೋದು, ಆ ಊಟದಲ್ಲಿ ಎಣ್ಣೆ ತಿನ್ನೋದು, ಎಣ್ಣೆ ಹೆಚ್ಚಿಗೆ ಸೇರೋದು, ಮಾಂಸಾಹಾರದ ಜೊತೆಗೆ ಅತಿಯಾದ ಹಣ್ಣುಗಳು ಒಟ್ಟೊಟ್ಟಿಗೆ ತೊಗೊಂಡಾಗೂ ಸಹ ಸೊ ಲಿವರಲ್ಲಿ ವೇರಿಯೇಷನ್ಸ್ ಆಗ್ತಾ ಹೋಗುತ್ತೆ.
ಈಗ ಈ ಕೊಲೆಸ್ಟ್ರಾಲಿನ ಸಮಸ್ಯೆಗೆ ಪರಿಹಾರ ಏನು?
ಬಹಳ ಸುಲಭ. ಕೊಲೆಸ್ಟ್ರಾಲ್ಗೆ ಕಾರಣ ಎಲ್ಲಿದೆ? ಒಂದು ಸೂರ್ಯನ ಬಿಸಿಲು ಬೆಳಕು ಹೋಗದೆ ಇರೋದು ಮೊದಲನೇ ಕಾರಣ. ಚೆನ್ನಾಗಿ ನಾವು ಬಿಸಿಲಲ್ಲಿ ಹೋಗೋದಾದರೆ ಬೆಳಗ್ಗೆ ಹತ್ತು ಗಂಟೆಯಿಂದ ಮತ್ತು ಸಂಜೆ ಮಧ್ಯಾಹ್ನ ಒಂದು ಮೂರು ಗಂಟೆವರೆಗೆ ಒಂದಷ್ಟು ಬಿಸಿಲಲ್ಲಿ ನಾವು ಒಂದು ಹತ್ತು ಹದಿನೈದು ನಿಮಿಷ ಅಟ್ಲೀಸ್ಟ್ ನಮ್ಮ ದೇಹದ ಮೂವತ್ತು ಭಾಗದಷ್ಟು ಅಟ್ಲೀಸ್ಟ್, ಅಂದರೆ ಮುಖ, ಕೈಗಳು, ಕಾಲುಗಳಿಗೆ ಇಷ್ಟು ಸೂರ್ಯನ ಬಿಸಿಲಿಗೆ ನಾವು ಎಕ್ಸ್ಪೋಸ್ ಆಗೋದಾದರೆ ಹತ್ತು ಹದಿನೈದು ನಿಮಿಷ ಎಕ್ಸ್ಪೋಸ್ ಆಗೋದಾದರೂ ಸಹ ನಮ್ಮಲ್ಲಿ ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತೆ. ಆ ಕಡಿಮೆ ಆಗೋ ಕೊಲೆಸ್ಟ್ರಾಲು ವಿಟಮಿನ್ ಡಿ ಆಗಿ ಪರಿವರ್ತನೆ ಆಗುತ್ತೆ. ಇದು ಒಂದನೇದು. ಚೆನ್ನಾಗಿ ವರ್ಕ್ ಮಾಡಬೇಕು, ಅಂದರೆ ವಾಕಿಂಗ್ ಸಹಜವಾಗಿ ಚೆನ್ನಾಗಿ ಮಾಡ್ಕೋಬೇಕು. ಆ ವಾಕಿಂಗ್ನ ಸೊ ಅರ್ಲಿ ಮಾರ್ನಿಂಗ್ ಏನು ಸೂರ್ಯ ಹುಟ್ಟಕ್ಕೆ ಮುಂಚೆನೇ ಮಾಡಿಬಿಡೋದು ಮಾಡೋ ಹಾಗಿಲ್ಲ. ಸೂರ್ಯ ಹುಟ್ಟಿದ ನಂತರ ಬಿಸಿಲಲ್ಲಿ ಬೆಳಕಲ್ಲಿ ನಾವು ಒಂದಷ್ಟು ಕಾಲ್ನಡಿಗೆ ಮಾಡೋದು, ಒಂದಷ್ಟು ಶಕ್ತಿ ವ್ಯಯ ಮಾಡೋದು, ಯೋಗ, ಸೊ ಈ ಥರ ಅಂತಂದರೆ ನಮ್ಮ ಜೀವನ ಶೈಲಿ ಸೊ ಆ್ಯಕ್ಟಿವ್ ಆಗಿ ಇಟ್ಕೋಬೇಕು, ಒಂದು ಚಟುವಟಿಕೆ ಸಹಿತ ಜೀವನ ಶೈಲಿ ಇಟ್ಕೋಬೇಕು. ಮಾಂಸಾಹಾರ ಸೇವನೆಯಲ್ಲಿ ಎಚ್ಚರಿಕೆ ವಹಿಸ್ಬೇಕು, ಕಡಿಮೆ ಇಟ್ಕೋಬೇಕು. ಅಡುಗೆ ಎಣ್ಣೆ ಮತ್ತು ಎಣ್ಣೆ ಪದಾರ್ಥಗಳನ್ನು, ಎಣ್ಣೆ ಬೀಜಗಳನ್ನು ಕಡಿಮೆ ಮಾಡ್ಕೋಬೇಕು, ಸಕ್ಕರೆ ಪದಾರ್ಥಗಳನ್ನು ಕಡಿಮೆ ಮಾಡ್ಕೋಬೇಕು.
ಈ ಸಹಜವಾಗಿ ಕಡಿಮೆ ಮಾಡಿಕೊಂಡ್ರೆ ಉತ್ತಮ. ಅದರ ಬದಲು ಈ ಟ್ಯಾಬ್ಲೆಟ್ ತಗೊಂಡು ಕಡಿಮೆ ಮಾಡ್ತೇನೆ ಅನ್ನೋದು ಅಚ್ಚು ಸ.
ಹೌದು, ಅದು ಜೀವನ ಪರ್ಯಂತ ಮಾ ತಗೊಳ್ತಾ ಹೋಗ್ಬೇಕಾಗ್ತದೆ.
ವೀಕ್ಷಕರೇ, ಇಲ್ಲಿಯವರೆಗೆ ಕೊಲೆಸ್ಟ್ರಾಲ್ ಬಗ್ಗೆ, ಅದರ ವಿಪರೀತತೆಯ ಬಗ್ಗೆ, ಅದರ ಅನಾಹುತದ ಬಗ್ಗೆ, ಅದನ್ನು ಕಡಿಮೆ ಮಾಡಿಕೊಳ್ಳೋದು ಹೇಗೆ, ಈ ಎಲ್ಲ ಮಾರ್ಗದರ್ಶನವನ್ನು ರಾಜಶೇಖರ್ ಸರ್ ಕೊಟ್ಟರು. ಅದನ್ನು ನೀವು ಅನುಸರಿಸ್ತೀರಿ ಅಂತ ನಾನು ಭಾವಿಸ್ತೇನೆ. ನಮಸ್ತೆ ಸರ್.
ನಮಸ್ತೆ.